ಒಂದು ಗಿಡಕ್ಕೆ ಪಾವು ಕೆ ಜಿ ಮುಕ್ಕಾಲು ಕೆ ಜಿ, ಪಾವು ಕೆ ಜಿ ಮುಕ್ಕಾಲು ಕೆ ಜಿ, ಆರು ಗಿಡ ಹರಿದ್ಬಿಟ್ರೆ ಒಂದು ಕೆ ಜಿ ಫಿಕ್ಸ್ ಕಾಯಿ.
ಈಗಾದ್ರೆ ಸಾಕಷ್ಟು.
ಈಗ ಎಲ್ಲ ಮೊನ್ನೆ ಎಲ್ಲ ತೆರೆದ್ಬಿಟ್ಟಿವಿ ಅಷ್ಟು. ಈಗ ಆರು ಸಾವಿರ ಆಗ್ಯದವು, ನೀನು ತೊಗೊಂತೇನು ಅಂದ್ರೆ ಅವ್ರು. ಅವು ಎಂಥವು ಹೇಳ ನಾನು, ಖಾರಪ್ಪ ಫುಲ್ ಖಾರ, ಮೂರು ಇಂಚ್ ಉದ್ದ ಇರ್ತಾವೆ ನೋಡವು, ಭಾರಿ ಕ ಎಫ್ ಒನ್ ವೆರೈಟಿ ಹಂಗೆ ಹಿಂಗೆ ಅಂತ ಹೇಳಿದೆ. ಆಯ್ತು ಬಿಡ್ರಿ ಕೊಟ್ಬಿಡ್ರಿ ನಾಲ್ಕು ಸಾವಿರ ಅಗಿ ಅಂತಂದು ಒಂದು ರೂಪಾಯ್ಗೆ ಒಂದು ಒಂದು ತೊಗೊ ತೊಗೊಂಡ್ರು ಅವ್ರು ಅಗಿಗೆ.
ಒಂದು ರೂಪಾಯಿ
ಒಂದು ರೂಪಾಯ್ಗೆ ಒಂದು ಅಗಿ ಇವು, ಒಂದು ರೂಪಾಯ್ಗೆ ಒಂದು ಅಗಿ ಕೊಟ್ಟು ನಾಲ್ಕು ಸಾವಿರ ಕೊಟ್ಟು ನಾಲ್ಕು ಸಾವಿರ ಅಗಿ ತೊಗೊಂಬಂದಿವ್ನ. ತಂದು ಹಚ್ಚಿದ್ದು ಈಗ ಎಷ್ಟಾಗೈತಂದ್ರೆ ಮೂರು ತಿಂಗ್ಳ ಮೇಲೆ ಒಂದು ವಾರ ಆಗೈತೆ ನೋಡು. ನಾವು ಹಚ್ಚಿದನ್ನ ಒಂದು ಮೂರು ತಿಂಗ್ಳ ಮೇಲೆ ಒಂದು ವಾರ ಆಗೈತೆ, ನೂರು ದಿವಸ ಆಗೈತೆ.
ಒಂದು ನೂರು ದಿವ್ಸ ಅನ್ಕೊಂಬಿಡ.
ಈಗ ನಾವು ಎಷ್ಟು ಹರಿದೀವಪ್ಪ ಅಂದ್ರೆ ಈಗ ನಾಲ್ಕು ಸಾವಿರ ಅಗಿ ಅಂದ್ರೆ ಅರ್ಧ ಎಕರೆ ಐತಿದು. ಒಂದು ಎಪ್ಪತ್ತು ಸಾವಿರ ರೂಪಾಯ್ದು ಮಾಲ್ ಹರಿದೀವಿ ನೋಡಿದ್ರೆ, ಎಪ್ಪತ್ತು ಸಾವಿರ ರೂಪಾಯಿ ಮೆಣ್ಸಿನ್ಕಾಯಿ ಹರಿದೀವಿ ಇದು ಈಟ ಹೊಲ್ದಾಗ ಎಪ್ಪತ್ತು ಸಾವಿರ.
ಮತ್ತು ಸಾಲಿನ ಸಾಲ ಅಂತರ ಐತಿ, ಗಿಡ ಸಣ್ಣದೈತಿ,
ಮೂರು ಮೂರು ಅಡಿ ಅಂತರ ಐತಿ, ಗಿಡದಿಂದ ಗಿಡದ ಒಂದೂವರೆ ಫೀಟ್ ಎರಡು ಫೀಟ್ ಐತಿ. ಅವ್ರು ಹೇಳಿದ್ರು ಇದೇ ಸೈಜ ನೀನು ನಾಟಿ ಮಾಡು, ಸಿಂಗಲಾಗಿ ಹಚ್ಚು ನೀನು, ಡಬಲ್ ಹಚ್ಚಕ್ಕೆ ಹೋಗಬೇಡ ಇದ್ರು. ಗಿಡ ಬಲು ಗಿಡ್ಡಿ ಮತ್ತು ನೀನು ಬೆಳೆಯಿಲ್ವಲ್ದಂತ ಅನ್ಬೇಡ, ಗಿಡ ಬಿಡ್ಡಿ ಜಾತಿ ಅಂತ ಹೇಳಿದ್ರು ಅವರು. ಅದಂಥರ ಹಚ್ಚಿ ಅದೇ ಥರ ಗಿಡ್ಡಿ ಅದಾವು. ಏ ಸೆಕೆಂಡ್ ಮಕ್ಳು ಹಾಕ್ಯಂತ ಕುಂತ್ಕೊಂಡು ಹರಿಯೋದು ಇವನ್ನ, ಬೈಕ್ಯಂದು ಹರಿಯಂಗಿಲ್ಲ ಒಟ್ಟು, ಬೈಕ್ಯಂದು ಹರಿಯಂಗಿಲ್ಲ.
ಚಕ್ರ ಒಟ್ಟು ಬಗ್ಗಿ ಹರಿಯಂಗಿಲ್ಲ ಎಲ್ಲ.
ಇದಕ್ಕೇನು ಭಾಳ ಹೆಚ್ಚಿನ ಗೊಬ್ಬರ ಹಾಕಿಲ್ಲ. ಮೊದ್ಲಾಗ ಒಮ್ಮೆ ಹಚ್ಚಿದ್ದೆ ಒಂದು ಚೀಲಾಗ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಹಾಕಿದ್ದೆ. ಆಮೇಲೆ ಈಗ ಮೊನ್ನೆ ಸ್ವಲ್ಪ ಮಳೆ ತಂಪಾಗಿದ್ದು ಹಳದಿ ಆತಲ್ಲ, ಪೊಟ್ಯಾಶ್ ಹಾಕಂದ್ರೆ ಒಂದು ಚೀಲ ಪೊಟ್ಯಾಸು ಒಂದು ಚೀಲ ಡಿ ಎ ಪಿ ಕಲಸಿ ಬಡ್ಡಿಗೆ ಹಾಕಿ ಇವತ್ತಿನ ಓಡಿ ಎರ್ಸಕತ್ತೀನಿ ನೋಡಿ. ಮೂರು ದಿವಸ ಕಾಯೆಲ್ಲ ಕೆಳಗೆ, ಕಾಯೆಲ್ಲ ಕೆಳಗೆ.
ಇಲ್ಲ ಕಾಯೆಲ್ಲ ಕೆಳಗೆ.
ಏ ನೀನು ಇದು ಮೊನ್ನೆ ಹರಿಯೋ ಮುಂದೆ ಬರ್ಬೇಕಾಯ್ತು ಕೊಡೇಶ್ ನೀನು. ಒಂದು ಗಿಡಕ್ಕೆ ಪಾವು ಕೆ ಜಿ ಮುಕ್ಕಾಲು ಕೆ ಜಿ, ಪಾವು ಕೆ ಜಿ ಮುಕ್ಕಾಲು ಕೆ ಜಿ, ಆರು ಗಿಡ ಹರಿದ್ಬಿಟ್ರೆ ಒಂದು ಕೆ ಜಿ ಫಿಕ್ಸ್ ಕಾಯಿ.
ಈಗಾದ್ರೆ ಸಾಕಷ್ಟು.
ಈಗ ಎಲ್ಲ ಮೊನ್ನೆ ಎಲ್ಲ ತೆರೆದ್ಬಿಟ್ಟಿವಿ ಅಷ್ಟು. ರಾಳಚ್ಚಿ ದಿನ ಎರಡು ಬಟ್ರು ಕೊಪ್ಪಳಕ್ಕೆ, ದಿನ ಎರಡು ಬಟ್ರು, ಒಂದು ಕ್ವಿಂಟಲ್ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಅಂತಾಗ ಐದುವರೆ ಆರು ಸಾವಿರದ ಪಟ್ಟಿ ಅಂತಾಗ ಐದು ದಿವಸ ಒಂದು ಇಪ್ಪತ್ತೈದು ಸಾವಿರ ಅದು ನೋಡಿ ಕಳಿಸಿದೆ ಮಾರ್ಕೆಟ್ಗೆ. ಕಂಟಿನ್ಯೂ ಇಲ್ಲೇ ಮಾರೀನಿ. ಅವು ಹಣ್ಣು ಹಾಕೈತ್ಬಿಡು, ಇವು ಮಾರ್ಕೆಟಿಗೆ ಕಳಿಸ್ಬೇಕು, ಬಗೋದಿಲ್ಲ ಇವು ಗಿಡ ಕೆಡ್ತಾವಂತಂದು ಹತ್ತು ಹತ್ತು ಮಾರ್ಕೆಟಿಗೆ ಹಾಕಿಬಿಟ್ಟೆ.
ಇಷ್ಟು ದಿವಸ ಹಾಕ್ತಿರೋ ಮೆಣಸಿನ ಗಿಡ ಯಾವ್ದ್ರ ಈಗ ಯಾವ್ದು ಹಾಕಿತ್ತು?
ಅವು ಈ ದಿವಸ ಅವು ಏನು ನರ್ಸರಿ ಕೊಡ್ತಿದ್ರೆ ಯಾವ ನಾವು ಗುಂಟ್ರಂತ ಕೊಡೋರ, ಅವು ಉದ್ದನ ಕಾಯಿ ಕೊಡೋರು, ಅವು ಬೆಳ್ಳನು, ಅವು ಖಾರ ಕಡಿಮೆ. ಆಮೇಲೆ ಅವು ಮುರಿದು ಬಿಡವು, ಮುರಿದು ಗಟ್ಲೆ ಒಂದು ಮುರಿ ತಂದು ಗಟ್ಲೆ ಅದ್ರ ಮಗ್ಳಿದ್ದು ಸತ್ಯನ ಕೆಟ್ಟು ಹೋಗಿಬಿಡವು ಅಂಥ ಕಾಯಿ ಅವು. ಖಾರ ಇಲ್ಲ ಅಂಥ ಖಾರದ ಕಾಯಿ ನಮ್ಮಲ್ಲೇ ಬೇಡಿಕೆ ಕಡಿಮೆ. ಇಲ್ಲೆಲ್ಲ ಅರ್ಜೆಂಟ್ ಏರಿಯಾ ಕಪ್ ಮಂದಿ ಏನೈತಲ್ಲ ಖಾರದ ಕಾಯಿ ಕೇಳೋದಕ್ಕೆ ಅದಕ್ಕೆ ಇದನ್ನು ಗುಂಟೂರು ವೆರೈಟಿ ತೊಗೊಂಬಂದು ಹಾಕಿ ಈ ಮೊದಲೊಮ್ಮೆ ಹಾಕಿದ್ದೆ, ಅದು ಖಾರ ಕಡಿಮೆ ಇತ್ತದು ಸೈಜ್.
ಇದು ಫಸ್ಟ್ ಟೈಮ್ ಹಾಕಿದ್ದು ಅಂದ್ರೆ ಈ ತಳಿ ಫಸ್ಟ್.
ಇದೇ ತಳಿ ಫಸ್ಟ್ ನನ್ನ ಲೈಫ್ನಾಗ ಫಸ್ಟ್ ಇದು. ನನ್ನ ಲೈಫ್ನಾಗ ನಲವತ್ತೈದು ವರ್ಷ ಸರ್ವೀಸ್ನೊಳಗೆ ಇಂಥ ಗಿಡಕ್ಕೆ ನಲವತ್ತೈದು ವರ್ಷ ಆತು ನಾನು ಆತಲ್ಲ, ಅದ್ರೊಳಗೆ ಇಂಥ ಕಾಯಿ ಬಿಟ್ಟು ಗಿಡನ ನೋಡಿಲ್ಲ.
ಈ ಹಾರ್ಟಿಕಲ್ಚರ್ ಬೆಳೆ ಬೆಳೆಯಕತ್ತೆ ನಲ್ವತ್ತೈದು ವರ್ಷ
ಅಂಥ ವೆರೈಟಿ ಸಿಕ್ಕತ್ತಿದೆ, ಅಂಥ ವೆರೈಟಿ ಸಿಕ್ಕತ್ತಿದೆ ಇದರಲ್ವನ.
ಈ ಥರ
ಹಾಂ,
ಅವ್ರು ಇದು ತಳಿ ಫಸ್ಟ್ ಟೈಮ್ ಅಂತೀರಿ?
ನಾ ಹಾಕಿರೋದು ಫಸ್ಟ್ ಟೈಮು. ಅವ್ರು ಏನು ಹೇಳಿದ್ರು ಅಂದ್ರೆ ಇದು ಗುಂಟೂರು ವೆರೈಟಿ, ಇದು F one F one F one ಅಂದ್ರೆ ಮೂಲ ಹಬ್ರಿಡ್ ಅದು, ಹಬ್ರಿಡ್ ಅದು.
F one ಮೂಲ ಹೈಬ್ರಿಡ್
ಅದೇನೈತಲ್ಲ ಗಂಡು ಹೆಣ್ಣು ಕ್ರಾಸ್ ಮಾಡಿ ತೆಗೆದಂಥದ್ದು ಬೀಜ ಇದು.
ಹಾಂ,
ಆಗ ಅವು ಬೀಜ ಏನು ಮಾಡ್ತಾರೆ ಕೆಲವೊಂದು ಮಾರ್ಕೆಟ್ನಾಗ, ಆಗ ಇವಾಗ ಹಣ್ಣು ಚಲೋ ಬೆಳೆದದ್ದು ಗಿಡದಂಗೆ ಕಾಯಿ ಹರಿದು ಹಣ್ಣುಗಾಯಿ ಹರಿದು ಅದು ಬೀಜ ಮಾಡಿ ಹಾಕ್ತಾರೆ. ಇದು ಹಂಗಲ್ಲ, ಇದು ಎಫ್ ಒನ್ ವೆರೈಟಿನ. ಇದು ಕನಿಷ್ಠ ಅಂದ್ರೂ ಒಂದು ಕೆ ಜಿಗೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಒಳಗೆ ಇಲ್ಲಿದೆ ಬೀಜ.
ಒಂದು ಕೆ ಜಿಗೆ
ಎಪ್ಪತ್ತರಿಂದ ಎಂಬತ್ತು ಸಾವಿರ, ಒಂದು ಲಕ್ಷ ರೂಪಾಯಿ ಅಂದ್ರೆ ಅಡ್ಡಿ ಇಲ್ಲ, ಅಷ್ಟು ಭಾರಿ ಭಾರಿ ದುಬಾರಿ ಇದೆ ಬೀಜ. ಯಾಕಂದ್ರೆ ಕ್ರಾಸಿಂಗ್ ಆಗಿರ್ತೈತಲ್ಲ, ಆ ಅಂಥ ಬೀಜ ಆದರೆ ಸಿಕ್ಕಾಪಟ್ಟೆ ಕಾಯಿ ಬಿಡೋದು. ಇಲ್ಲಿಕ್ರೆ ಏನು ಮಾಡ್ತೈತೆ ಅಂದ್ರೆ ಹಂದ್ರಗಾಯಿ ಬಿಡ್ತೈತೆ, ಅಲ್ಲಿಟ್ಟು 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 ಅಲ್ಲೊಂದು ಇದು ಹಂಗೆ ಅಲ್ಲಿದು.
ಹಾಂ, ಅಲ್ಲೊಂದು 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 ಕಾಯಿ
ಇದು ಹಿಡಿಯೋಕೆ ಐತೆ ಅಂದ್ರೆ ಅಳಿತಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ ಹೆಂಗೆ ಹಿಡಿತೈತಿ ಇದು ನೋಡಿ, ಕಾಯಿ ಹ್ಯಾ ವಿಪರೀತ ಅದು ಕಾಯಿ ಹಿಡಿಯೋದ ನೋಡಿ ಹೆಂಗೈತಿ, ಅಳಿತಿಲ್ದ ಹಿಡಿತೈತಿ ಇದು ಕಾಯಿ. ಇದು ಹರಿದಿದ್ದಿದ್ದು ಈಗ ನಾಲ್ಕು ದಿವ್ಸಲಿಂದ ಕಂಪ್ಲೀಟ್ ಎಲ್ಲ ಸ್ವಚ್ಛ ಮಾಡೀವಿ.
ನಾಲ್ಕು ದಿವ್ಸ ಸತತ ತರ್ದಿರಿ
ಆ ನಾಲ್ಕು ದಿವ್ಸ ಸಖತ್ತು ಐದು ದಿವ್ಸ ಕಂಟಿನ್ಯೂ ಹುರಿದು ಆಗಿ ಮಾಡೀವಿ ಇದನ್ನು. ಆದ್ರೆ ಮತ್ತೆ ಇಷ್ಟ ಐತಿ. ಇನ್ನು ವಾರ ಎಂಟು ಹತ್ತು ದಿವ್ಸ ಬ ಬಂದು ನೋಡು, ಕಲರ್ ಎಲ್ಲರ ಹಚ್ಕಾಗಿರ್ತದೆ. ಆಮೇಲೆ ಏನೈತಲ್ಲ ಫುಲ್ಲು ಹೂವು ಹಿಡಿದ್ಬಿಟ್ಟಿರ್ತದೆ, ಕಾಯಿ ನುಗ್ಗು ಹಿಡಿದು ಬಿಟ್ಟಿರ್ತದೆ.
ಅಂದ್ರೆ ಈ ವರ್ಷ ಅತಿ ಹೆಚ್ಚು ಮಳೆ ಒಂದು ಆಯ್ತು.
ಮಳೆ ಆಗಿನ್ನ ಅತಂತ್ರ ಐತಿ. ಇಲ್ಲಿಗ್ರಿ ಇದು ವಾಯಿನಿಟ್ಟು ಇಷ್ಟೊತ್ತಿಗೆ ಒಂದು ಲಕ್ಷ ತಡ ಬೇಕಿದು. ನನ್ನ ಅಂದಾಜು ಇದು ಎರಡು ಲಕ್ಷಕ್ಕೆ ಆಗ್ಬೇಕಿದು. ಈ ಬಿಡೋ ಲೆಕ್ಕ ನೋಡಿದ್ರೆ ಈಗ ಅಂದ್ರೆ ಮಾರ್ಚ್, ಜನವರಿ, ಫೆಬ್ರವರಿ, ಮಾರ್ಚ್ ಮಟ್ಟ ಬಿಡ್ತೈತೆ ಅದು. ನಮಗೆ ಹೀಟ್ ಚಾಲು ಆಗೋದು ಮಾರ್ಚ್ ನಂತರ ಅಲ್ಲ, ಹದಿನೈದು ನಂತರ. ಅಲ್ಲಿ ಅಂದ್ರೆ ಇದು ಯಾವುದು ಅದು ನವಂಬರ್, ಆಗಸ್ಟ್, ಸೆಪ್ಟೆಂಬರ್, ಸೆಪ್ಟೆಂಬರಿಂದ ಹಾಂ ಅಕ್ಟೋಬರ್ ಇದು ಅಲ್ಲ, September September ಅಕ್ September, October, November, December, January, ಇನ್ನು ಆರು ತಿಂಗಳು ಬಿಡುತ್ತಿದು.
ಹಾಂ, ಸೆಪ್ಟೆಂಬರ್ September ನಾ ಆರು ತಿಂಗಳವರೆಗೆ
ಇನ್ನು ಆರು ತಿಂಗಳು ಕಂಟಿನ್ಯೂ ಬಿಡುತ್ತು. ನಾವು ಹರಿದಿರೋದು ಇದು ಒಂದೇ ತಿಂಗಳ ಫಲ, ಒಂದೇ ತಿಂಗಳ ಫಲ ಇದು.
ಒಂದೇ ಒಂದು ಸರಿ
ಒಮ್ಮೆ ತಡದೀವಿ ನೋಡು. ಕ ಸಂತಿ ಮಾರ್ಕೆಟ್ಗೆ ಸಂತಿಗೆ ನಾವು ಇಲ್ಲಿಂದ ನೀರ್ಲಿಗಿ, ಈ ತಮ್ಮ ಹನಕುಂಟಿ, ತಿಗಿರಿ, ಬಚ್ಚನಹಳ್ಳಿ, ಬಟ್ಗೇರಿ ಓಸು ಸಂತಿ ಮಾಡ್ತೀನಿ ನಾನು. ಒಂದೊಂದು ಸಂತಿಗೆ ಹದಿನೈದು ನೂರು ಎರಡು ಸಾವಿರ ತೊಗೊಂಬರ್ತೀನಿ. ಇವತ್ತು ನಮ್ಮ ಇವತ್ತು ನಮ್ಮ ಹೊರಗಡೆ ಹೆಚ್ಚಿಗೆ ಆಗಿದ್ದು ಕಳಿಸ್ದೆ.
ಜೊತೆಗೆ ಮತ್ತೆ ಜಾಸ್ತಿ ಆದಕ್ಕೆ ಹೊರಗಡೆ
ಮೊನ್ನೆ ಒಂದು ಮೂವತ್ತು ಸಾವಿರ ಹೊರಗಡೆ ಕಳಿಸ್ದೆ. ಬದ್ನಿಕಾಯಿಲೇ ತೊಗೊಂತಾರೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಬಾಕ್ಸ.
ಈ ಮೆಣ್ಸಿನ್ಕಾಯಿ ಐತಲ್ರಿ, ಹಿಂದೆ ನೀವು ಎಷ್ಟು ವೆರೈಟಿ ಬೆಳೆದಿರ್ಬೋದು?
ಹ್ಞೂ ನಾವು ಹಿಂದೆ ಬುಡ್ಗೆ ಅಂತ ಬೆಳೆದ್ವಿ.
ಹ್ಞೂ ಹ್ಞೂ ಹ್ಞೂ
ಬುಡ್ಡೆ ಅಂದ್ರೆ ಖಾರದ ದುಂಡುಗಿರ್ತದೆ ಅದು ಜವರಿ, ಅದು ಒಳ್ಳೆಯ ಚಲೋ ರೇಟ್ ಅದು. ಈಗ ಹದಿನೆಂಟು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಅದು. ಅದು ಆಳಿನ ಸಮಸ್ಯೆಗೆ ಅದನ್ನ ಕೈ ಬಿಟ್ಬಿಟ್ಟಿವಿ ಅದನ್ನ.
ಹ್ಞೂ
ಅವಾಗ ಏನು ಮಾಡ್ತಿದ್ವಿ, ಬ್ಯಾಸಿಂಗ್ ಹಾಕ್ತಿದ್ವಲ್ಲ, ಒಂದು ಎಕರೆದ ಪಟ್ಯಾದಾಗ ಉರ್ಸ್ಬಿಡ್ತಿದ್ದೆ ಅವನ್ನ. ಯಾವ ಅದು ವಿಪರೀತ ಬಿಟ್ಟಿತ್ತು ಅದು. ಮೊದಲೇ ಸಲ ಇನ್ನೂ ಸ್ಟಾರ್ಟಿಂಗ್ ಹತ್ತೊಂಬತ್ತು ನೂರ ಎಂಬತ್ತಾರನೇ ಇಸ್ವ್ಯಾಗ ಹಾಕಿದ್ದೆ ನಾನು. ಒಂದು ಎಕರೆ ಡೆಮೋ ಪ್ಲಾಟ್ ಕೊಟ್ಟಿದ್ರು ಅವ್ರು ಎಣ್ಣೆ ಬೀಜರು.
ಹ್ಞೂ
ಶೇಂಗಾನ ಅದು ಓಡಿ ಉರ್ಸಿದ್ದೆ, ನಾಲ್ಕೂವರೆ ಫೀಟ್ ಐದು. ಅವಾಗ ಏನು ಮಾಡಿದ್ದೆ ಅಂದ್ರೆ ಶೇಂಗಾ ಒಂದು ಎಕರೆಗೆ ಒಂದು ಇಪ್ಪತ್ತೈದು ಚೀಲ ಬಂತದು. ಶೇಂಗಾ ತೆಗೆದ ಮೇಲೆ ಮೆಣ್ಸಿನ ಗಿಡ ಇಟ್ಟಿಟ್ಟಿದ್ವು. ಆಮೇಲೆ ಬಸಳೆಹಣ್ಣು ಗೊಬ್ಬರ ಗುತ್ತಿಗೆ ಬಂಡಿಲೇ ಹನ್ನೆರಡು ಬಂಡಿ ಸಗಣಿ ಗೊಬ್ಬರನ ಹೇರಿಬಿಟ್ರೆ ಓಡಾಗಿಬಿಟ್ಟಿತ್ತು ಅದು ಮೆಣ್ಸಿನ ಗಿಡ. ಅದು ಒಮ್ಮೆ ಸಗಣಿ ಗೊಬ್ಬರ ಓಡಿ ಹಾಕಿಬಿಟ್ಟಿದ್ದೆ, ಸರ್ಕಾರಿ ಗೊಬ್ಬರ ಭಾಳ ಹಾಕಿದ್ದೇ ಇಲ್ಲ.
ಹನ್ನೆರಡು ಬಂಡಿ ಸೆಗಣಿ ಗೊಬ್ಬರನ ಹೇರಿದ್ರು.
ಅದು ಒಂದು ಎಕರೆ ಮೆಣ್ಸಿನ ಗಿಡ ಕಂಟಿನ್ಯೂ ಮೂವತ್ತರಿಂದ ನಲ್ವತ್ತಾಳು ಹರಿತಿದ್ವಿ. ಮೂವತ್ತರಿಂದ ನಲ್ವತ್ತು, ಬಸ್ಸಳ್ಳಿ ಇಪ್ಪತ್ತಾಳು, ಬೆಟಗೇರಿ ಇಪ್ಪತ್ತಾಳು, ಐದು ರೂಪಾಯಿ ಪಗಾರ ಅವಾಗ.
ಐದು
ನೂರ ಎಂಬತ್ತು ರೂಪಾಯಿ ಕ್ವಿಂಟಲ್ ಅವಾಗ. ಏಳ್ನೂರು ಆಗ್ಬೇಕಾದ್ರೆ ಒದ್ದಾಡಿ ಹೋಗೋದು ಕ್ವಿಂಟಲ್ಗೆ ಏಳ್ನೂರು.
ಅದು ಕ್ವಿಂಟಲ್ಗೆ ಎರಡುನೂರು ರೂಪಾಯಿ ರೇಟ್.
ಅದನ್ನು ಇಲ್ಲಿಂದ ಹೊರ್ಕೊಂಡು ಹೋಗಿ ಬಂಡೆಗೆ ಹೋದು, ಬಾದಾಮಿ ಬಸ್ ಬರೋದಲ್ಲ, ಆ ಬಂಡಿ ನಿಲ್ಲಿಸಿ ಅದ್ರ ಮೇಲೆ ಎತ್ತಿ ಹಾಕಿ ಹಲ್ಗೇರಿ ಕ್ರಾಸಿಯಾಗಿ ಇಳಿಸಿ ಅಲ್ಲಿ ಲಾರಿಗೆ ಹಾಕಿ ಅಲ್ಲಿ ಹೋದ ಗದಿ ಹಾಕಿ ಅಲ್ಲಿಂದ ಹೋಗಿ ಬಂಡಿಯಾಗ ಹಾಕ್ಯಂಡು ಒತ್ತ ಬಂಡಿ ಹಾಕ್ಯಂಡು ಮಾರ್ಕೆಟ್ಗೆ ಹೋದ್ಲೆ ದೊಡ್ಡ ರಗಳೆ ಇಟ್ಬಿಡೋದು ಅದು.
ಹ್ಞೂ ಮಾರ್ಕೆಟ್ಗೆ ಒಯ್ಯೋದು ಒಂದು ದೊಡ್ಡ ಸಾಹಸ
ದೊಡ್ಡ ಸಮಸ್ಯೆ ಅವಾಗ.
ಅಂಥದ್ರಾಗ.
ಅದು ಅವಾಗ ಅವಾಗ ಒಂದು ಎಕರೆಗೆ ಐವತ್ತು ಅರವತ್ತು, ಒಮ್ಮೆ ಹರಿದ್ರೆ ನಲ್ವತ್ತು ಭಟ್ರಾಗದು ಅದು.
ಹ್ಞೂ ಹ್ಞೂ ಭಟ್ರ ಅಂದ್ರೆ ಏನು?
ಒಮ್ಮೆ ಹರಿದ್ರೆ ನಲ್ವತ್ತು ಭಟ್ರು. ಭಟ್ರು ಅಂದ್ರೆ ಚೀಲ, ಇವು ಗೋಣಿ ಚೀಲ ಅದಾವ ದೊಡ್ಡ ಯಜಮಾನ್ ಅಂತೀವಲ್ಲ, ಅವು ಎಂಬತ್ತು ಎಂಬತ್ತೈದು ತೊಂಬತ್ತು ಕೆ ಜಿ ತು ಹತ್ತಿ ಅಂತ ತೂತ ತುಳಿತಿದ್ವಿ ಅವನ್ನ.
ಹ್ಞೂ ದೊಡ್ಡ ಹಾಂ ಹಾಂ ತುಳಿತಿದ್ರೆ ಮುರಿತಿದ್ದಿಲ್ಲ.
ಏನೇನು ಹಾಕಿದ್ದಿಲ್ಲ, ಜವಾರಿ ಬುಡ್ಡೆಲ್ಲ ಅದು ಹೊಡಿತಿದ್ದಿಲ್ಲ ಅದು.
ಹ್ಞೂ
ಅದು ಹತ್ತು ಹತ್ತಿ ಬೇಯಿಸಿ ಹತ್ತಿ ತುಳ್ದಂತ ತುಳಿದು ದಿನ ಏಳು ಎಂಟು ಹಾಕಿ ಕಳಿಸ್ತಿದ್ವಿ ಅವಾಗ. ಅವಾಗ ಒಂದು ಐವತ್ತಾರು ಸಾವಿರಕ್ಕೆ ಆತದು. ಆಮೇಲೆ ಡೆಬಿಟ್ ಮೇಲೆ ಮತ್ತಿದ್ದ ಗುಂಟೂರು ಹಾಕಕತ್ತಿದ್ವಿ.
ಹ್ಞೂ ಈಗ ಗುಂಟೂರು ಕಡೆ ಬಂದು ಈ ಕಟ್ಗೆಕಾಯಿ ಮತ್ತು ಯಾವುದು ಬ್ಯಾಡಗಿ
ಈ ಗುಂಟೂರು ಕಟ್ಟಿಗೆ ಹಾಕಿದ್ವಿ, ಕಟ್ಟಿಗೆ ಬ್ಯಾಡಿಗೆ ಹಾಕಿದ್ವಿ ಒಂದು ವರ್ಷ.
ಹ್ಞೂ
ಒಂದು ವರ್ಷ ಬ್ಯಾಡಿಗೆದು ಸಿಜೆಂಟ ಕಂಪ್ನಿ ಹಾಕಿದ್ವಿ. ಆಮೇಲೆ ಬ್ಯಾಡಿಗೆ ಒಂದೊಂದು ಎಕರೆ ಹಾಕಿದ್ವಿ. ಆ ಒಂದು ಬ್ಯಾಡಿಗೆ ಒಂದು ಎಕರೆಗೆ ಆರು ಕ್ವಿಂಟಲ್ ಆತು. ಸಿಜೆಂಟ ಅದು ಎಕ್ರೆಗೆ ಹತ್ತು ಹನ್ನೆರಡು ಕ್ವಿಂಟಲ್ ಆತದು. ಎರಡೂವರೆ ಎಕರೆ, ಎರಡು ಎಕರೆ ಹೊಲ ಆಚೆ ಕಡೆ ಕೆಂಪು ಕೆಂಪು ನೆಲಕ್ಕೆ ಗುರುಬಸಪ್ಪ ನೀರು ತೊಗೊಂಡಿದ್ದೆ. ನಾಲ್ಕೂವರೆ ಲಕ್ಷಕ್ಕಾಗಿತ್ತು ಅದು ಮೆಣ್ಸಿನ್ಕಾಯಿ. ನಾವು ಮೂವತ್ತೆಂಟು ಸಾವಿರ ಮಾರಿಬಿಡ್ತೀವಿ ಅದು ಹ್ಞೂ ಒಂದು ಕ್ವಿಂಟಲ್ಗೆ. ಅದು ರೇಟ್ ಮಾಡಿದ್ದೆ ಕೊನೆ ಕೊನೆ ನೋಡಿ ಈಗ ಹತ್ತು ಹನ್ನೆರಡು ಸಾವಿರ ಈಗ ರೇಟ ಇಲ್ಲ ಈಗ.
ರೇಟ್ ಇಲ್ಲ.
ಅದು ನಾವು ಬೆಳೆದಿದ್ದ ಲಾಸ್ಟ್ ಅದು ನಾವು ರೇಟ್ ಡೌನ್ ಆಗಿಬಿಡ್ತಿಲ್ಲ, ಅದನ್ನು ಬಿಟ್ಬಿಟ್ಟು ನಾವು ಮತ್ತೆ.
ಈಗ ನಿಮ್ಮ ಅನುಭವ ನಲ್ವತ್ತು ನಲ್ವತ್ತೈದು ವರ್ಷದಾಗ ಹಸಿ ಮೆಣ್ಸಿನ್ಕಾಯಿ ಬೆಸ್ಟ್, ಹೊಸ ಒಣ ಮೆಣ್ಸಿನ್ಕಾಯಿ ಬೆಸ್ಟ್?
ಹಸಿ ಮೆಣ್ಸಿನ್ಕಾಯಿ ದೊಡ್ಡ ಲಾಭ ಅಂದ್ರೆ ಮಾರ್ಕೆಟಿಗೆ ಮಾರೋಂಥ ಮೆಣ್ಸಿನ್ಕಾಯಿನ ಹಾಕಬೇಕು.
ಯಾವ್ದು ಮಾರ?
ಮಾರ್ತ ಮೆಣ್ಸಿನ್ಕಾಯಿ ಯಾವುದಾದ್ರೂ ಮಾರ್ತೈತಿ. ಇನ್ನೊಂದು ದೊಡ್ಡ ಕಾಯಿ ಬರ್ತೈತಲ್ಲ ಬಿಳೇದು, ಅದು ಬರ್ತದೆ ನೋಡು, ಅದು ಹದಿನಾಲ್ಕು ಹದಿನೈದು ನೂರು ಕ್ವಿಂಟಲ್ ಈಗ ಮಾರ್ಕೆಟ್ನಾಗ.
ಹ್ಞೂ
ಅವರು ಹತ್ತು ರೂಪಾಯಿ ಪಾವು ಕೆ ಜಿ ನಲ್ವತ್ತು ರೂಪಾಯಿ ಮಾರ್ತಾರೆ ಸಂತ್ಯಾಗ. ಅದು ಜಗ್ ಬಿಡ್ತೈತೆ, ಆದ್ರೆ ಮುರುಕಲು ಜಾಸ್ತಿ, ಬಡನ ಗಿಡ ಡೌನ್ ಆಗಿಬಿಡ್ತದೆ.
ಹ್ಞೂ ಹ್ಞೂ
ಅದು ದೊಡ್ಡ ಸೈಜ್ ಕಾಯಿ ಬಿಟ್ಟು ಗಿಡ ಸತ್ತು ಮುಗಿದೋಗ್ಬಿಡ್ತದೆ.
ಇದು ಇನ್ನೂ ಎಷ್ಟು ಎತ್ತರ ಬೆಳಿಬೋದು?
ನನ್ನ ಅಂದಾಜು ಫಸ್ಟ್ ಟೈಮಪ್ಪ, ಆದ್ರೆ ಇನ್ನೂ ಒಂದು ಅಡಿ ಬರೀಬೋದು ನೋಡಿ ಅಷ್ಟೇ. ಇದು ಭಾಳ ಭಾಳ ಅಂದ್ರೆ ಎರಡು ಫೀಟ್ ಲಾಸ್ಟ್ ಆಗ್ಬೋದು ಅದು ಅಷ್ಟೇ ಅಷ್ಟೇ.
ಒಂದಡಿ ಎರಡು ಫೀಟ. ಹಂಗಾದ್ರೆ ಇದು ಕಳೆ ನಿರ್ವಹಣೆ ಮಾಡಕ್ಕೆ ಭಾಳ ಅಳುವರ್ರ.
ಭಾಳ ನೋಡಿ ಎಲ್ಲ ಕಳೆ ಕ್ಲೀನಾಗಿ ಒಟ್ಟು ಕಳೆ ಇಡಲ್ಲ ಹೊಲ್ದಾಗ. ಅದೊಂದು ನಂದು ಪದ್ಧತಿ. ಕಾಯಿಪಲ್ಲೆ ಕಳೆ ಇಟ್ಟರೆ ಆಗಲ್ಲ ಅದು.
ಕಳೆನಾಶಕ ಹೊಡಿತೀರ?
ಇಲ್ಲಪ್ಪ, ನಾ ಕಂಪ್ಲೀಟ್ ಹಚ್ಚಿ ತೆಗಿಸ್ಬಿಡ್ದು ನಾನು.
ಹಾಂ ಹಾಂ
ಮಳೆ ಇರಲಿ ಚಳಿ ಇರಲಿ, ಮಳೆಯಾಗ ತೆಗೆದ್ವಿ, ಮೊನ್ಯಾಗ ಮಳೆ ಆಗೋದು ತೆಗೆದು ತೆಗೆದು ಕಳೆ ವಾಟ್ ಕ್ಲೀನ್ ಇರ್ಬೇಕು, ಕಾಯಿಪಲ್ಲೆ ಮಾತ್ರ ಕ್ಲೀನ್ ಇರ್ಬೇಕು.
ಒಟ್ಟು ಕ್ಲೀನ್ ಇರಬೇಕು.
ಇದರ ಏನಾರ ಕಸ ಇತ್ತಂದ್ರೆ ಅದು ಅಲ್ಲ ಅಲ್ಲ ಅದು ಪದ್ಧತಿನ ಅಲ್ಲ ಅದು.
ಹಾಂ ಹಾಂ
ಕಾಯಿಪಲ್ಲೆ ಬೆಳೆಯಬಾರ್ದು ಕಸ ಇಟ್ಕೊಂಡ್ರೆ.
ಈಗ ಎಷ್ಟು ಗಿಡ ಅದಾವೆ ರೀ ಒಂದು ಎಕರೆ ಎಷ್ಟು ಗಿಡ ಹಚ್ಚಿರ್ಬೋದು?
ಹಾಂ ಎಂಟು ಸಾವಿರ ಅಗಿ ಹೋಗು ಒಂದು ಎಕರೆಗೆ.
ಎಂಟು ಸಾವಿರ.
ಹಾಂ, ಮೂರು ಫುಟ್ ಸೈಜ ಸಾಲಿಂದ ಸಾಲಿಗೆ, ಎರಡು ಫುಟ್ ಗಿಡ ಗಿಡದಿಂದ ಗಿಡಕ್ಕೆ ಹಚ್ಚಿದ್ರೆ ಯಾವುದೇ ಸಸಿ ಹಚ್ಚಿದ್ರೆ ಎಂಟು ಸಾವಿರ ಹೋಕ್ಕವು.
ಹ್ಞೂ. ಎಂಟು ಸಾವಿರ.
ಎಂಟು ಸಾವಿರ ಟೊಮೆಟೊ ಹಚ್ಚು, ಬದ್ನೆ ಹಚ್ಚು, ಸಾಲು ಮೂರು ಫೀಟ್ ಇರಬೇಕು, ಗಿಡದಿಂದ ಸಸಿಯಿಂದ ಸಸಿ ಎರಡು ಫೀಟ್ ಇರಬೇಕು.
ಹಾಂ.
ಅಂದ್ರೆ ಎಂಟು ಸಾವಿರ ಅಗಿ ಯಾವ ಅಗಿ ಹಚ್ಚಿದ್ರೆ ಎಂಟು ಸಾವಿರ ಲೆಕ್ಕ ಐತದ.
ಈಗ ಬೇರೆ ಬೆಳೆ ಮಾವು, ಈಗ ಮೆಕ್ಕೆಜೋಳ, ಸೂರ್ಯಕಾಂತಿ, ನಮ್ಮಲ್ಲಿ ಬೆಳೆಯೋದು ಔಡ್ಲ, ಇದಕ್ಕೆಲ್ಲ ಹೋಲಿಸಿದ್ರೆ?
ಅದಕ್ಕೆ ಹೋಲಿಸಿದ್ರೆ ನೋಡಿರಿ, ಅದು ಅಂತಿ ಜಾಸ್ತಿ ಅಷ್ಟು ಹೊಲನೂ ಮಾಡೋಕ್ಕಾಗಲ್ಲ ಕಾಯಿಪಲ್ಲೆ.
ಹಾಂ.
ಕನಿಷ್ಠ ಎಷ್ಟಿಟ್ಟು ಇವತ್ತು ನಾವು ದಾರಿಗೆ ಅದಕ್ಕೆ ಇದಕ್ಕೆ ಅನುಕೂಲ ಐತಪ್ಪ ಅಂದ್ರೆ ಕನಿಷ್ಠ ಹತ್ತು ಎಕರೆ ಐತೆ ಅಂದ್ರೆ ಒಂದು ಎಕರೆ ಕಾಯಿಪಲ್ಲೆ ಮಡ್ಕೋಬೇಕು ನಾವು. ಈಗ ಒಂದು ಎಕರೆ ಇದ್ದೇ ತಿರ್ಬೇಕು ಅಂದ್ರೆ ಇಲ್ಲಿಕ್ರ ಹಾಲು ಹೈನುಗಾರಿಕೆ ಇರ್ಬೇಕು, ಇಲ್ಲಿ ಕೋಳಿ ಸಾಕಾಣಿಕೆ ಇರ್ಬೇಕು, ಕುರಿ ಸಾಕಾಣಿಕೆ ಇರ್ಬೇಕು.
ಒಂದು ಎಕರೆ.
ಇದಕ್ಕೆ ಒಕ್ಕಲ್ತನಕ್ಕೆ ಒಂದು ಉಪ ಕಸಬು ಇಲ್ಲಕ್ರ ಇದನ್ನ ಮಾಡ ಮಾಡಬಾರ್ದು, ಇಲ್ಲ ಹಜಮತಿ ಮಾಡ್ಬೇಕು ಇಲ್ಲಕ್ರ ನನ್ನ ಅನಿಸಿಕೆ. ಯಾಕಂದ್ರೆ ಇದೇ ಬೀಜ ಗೊಬ್ಬರ ಎಲ್ಲ ಹಾಕಿಬಿಡ್ತೀವಿ ಮೆಕ್ಕೆಜೋಳ, ಕೈ ಸ್ವಚ್ಛ ಏನಿರಲ್ಲ.
ಕೈ.
ಆ ಪೀಕ್ ಬರೋದ್ರಾಗ ನಾಲ್ಕು ತಿಂಗಳು ಬೇಕು. ದಲ್ಲಾಳ ಅಂಗಡಿಗೆ ಹೋಗ್ಬೇಕು. ದಲ್ಲಾಳ ಅಂಗಡಿಗೆ ಹೋದ್ರೆ ಅವರು ಎಲ್ಲದು ಅದು ಇದು ಎಲ್ಲ ಹಾಕಿ ನಾವು ಬರೋ ಪೀಕ್ನೇ ಹನ್ನೆರಡು ಅವರ ತಿಂತಾರೆ, ನಾಲ್ಕು ಕಡೆ ಸಿಗಲ್ಲ ನಮಗೆ. ಹಂಗಾಗಿ ಇದು ಒಂದು ಎಕರೆ ಇದ್ರೆ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ಎಲ್ಲ ಮೇಂಟೈನ್ ಮಾಡಿಬಿಡ್ತದೆ ಅದು. ಬೀಜ ಗೊಬ್ಬರ ಆಳು ಹೋಳು ಗಿಳಿ ಪಳವು ಎಲ್ಲ ಇದು ಹೊತ್ಕೊಂಡು ಹೋಗ್ಬಿಡ್ತದೆ. ತಿಂಗಳ ವಾರ ಹತ್ತು ಸಾವಿರ ಬಂದ್ರೆ ಎಲ್ಲಿ ಏನು ಮಾಡ್ತೀವಿ ಹೇಳಿ ನೀನು?
ದೊಡ್ಡ ಮನೆ ಖರ್ಚು ಹಂಗಾರೆ ಚಿಂತಿಲ್ಲ ನಿನಗೆ.
ಚಿಂತಿಲ್ಲ. ವಾರ ಹತ್ತು ಸಾವಿರ ಬಂದ್ರೆ ಇದೊಂದಿತ್ತಂದ್ರೆ ಬೇಕಾದಾಗ ರೈತ ಬದುಕ್ಬೋದು. ಇದನ್ನ ಮಾಡುವಲ್ರು ಒಟ್ಟು ದೊಡ್ಕೊಬಾರ್ದಂತ ಬರ್ರ ಹತ್ತು ಹಾಕದ.
ಅಂದ್ರೆ ನಿನಗೆ ರಾಸಾಯನಿಕದ ಬೆಸ್ಟ್ ಅಂತೀರ, ಸಾವಯವದ?
ಈ ಸಾವಯವ ಬೆಸ್ಟ್. ಇದಕ್ಕೆ ಸಗಣಿ ಗೊಬ್ಬರ ಆದ್ರೆ ಇದ್ರ ಡಬಲ್ ಬರ್ತೈತಿ.
ಹಾಂ.
ಈಗ ಸಗಣಿ ಗೊಬ್ಬರ ಬೇಕು ಇದಕ್ಕೆ ಯಾವಾಗಲೂ.
ಓ, ಇನ್ನೂ ಡಬಲ್ ಬರ್ತೈತೆ.
ಕೊರೆ Wow hundred percent ಸಗಣಿ ಗೊಬ್ಬರ ಅಂತಂದ್ರೆ ಅದು ಭೂಮಿ ರಚನೆ ಬೇರೆ, ಭೂಮಿ ಮಣ್ಣಿನ ವಾಸನೆನೇ ಬೇರೆ ಆಗ್ಬಿಡ್ತದೆ. ಈ ಹೊಟ್ಟೆ ಕಿಚ್ಚಿಗೆ ದನ ಕರ ಇಲ್ಲದಕ್ಕೆ ಸಗಣಿ ಗೊಬ್ಬರ ಇಲ್ಲದಕ್ಕೆ ರಾಸಾಯನಿಕ ನಾವು ಹೆಚ್ಚು ಹೆಚ್ಚಿಗೆ ಬಳ್ಸೋಕೆ ಹೋಗಲ್ಲ. ಆಮೇಲೆ ಸ್ಪ್ರೇ ಮುಖಾಂತರ ಜಾಸ್ತಿ ಕೊಡ್ತೀನಿ ನಾನು.
ಹಾಂ ಹಾಂ.
ಬಡ್ಡೆ ಕೊಡೋದು ಕಡಿಮೆ, ಸ್ಪ್ರೇ ಮುಖಾಂತರ ಅವೆಲ್ಲ ಏನೇನು ವಿಟಮಿನ್ಸ್ ಅದಾವ ಅವನ್ನೆಲ್ಲ ನೋಡಿ ಕೇಳ್ಪಾಳಿ ಹಂಗೆ ತೊಗೊಂಬಂದು ತೊಗೊಂಬಂದು ಹೊಡೆದು ಇದಕ್ಕೆ ಮೊನ್ನೆ ಒಂದು ಮೂರು ಸಾವಿರ ರೂಪಾಯಿ ಔಷಧ ಹೊಡೆದೀನಿ ಇದಕ್ಕೆ.
ಬರೀ ಮೂರು ಸಾವಿರ, ಮೂರು ಸಾವಿರ ವರ್ಷ.
ಮೂರು ಸಾವಿರ ರೂಪಾಯಿ ಟಾಣಿಕ ಖರ್ಚು ಏನು ಬಿಡ, ಇದಕ್ಕೆ ಒಂದು ನಾಲ್ಕು ಸಾವಿರ ರೂಪಾಯಿ ಆಗಿ ಖರ್ಚಿಗೆ.
ಸೊ ಖರ್ಚು ಎಷ್ಟಾಗಿತ್ತು ಬರೀ ಲಾಭಕ್ಕೆ ಇದರ ಜನಕ್ಕೆ? ಹಾಂ
ಆಮೇಲೆ ಕಳೆ ಕಾಸಿಗೆ ಅಂದ್ರೆ ಒಂದು ನಾಲ್ಕು ಐದು ಸಾವಿರ ಬಂದಿರ್ತೈತೆ, ಒಂದು ಹತ್ತು ಸಾವಿರ ಇಡಿ. ಗೊಬ್ಬರ ಔಷಧ ಬೇರೆ ಫೈಜನ್ ಔಷಧ ಹೊಡೆದೇ ಇಲ್ಲ ಇದಕ್ಕೆ.
ಹಾಂ ಹಾಂ.
ಬರೀ ಟಾಣಿಕ್ ಅಷ್ಟೇ ಹೊಡೆದಿರು. ಮೊನ್ನೆ ಹೊಡೆದಿರೋದು ಮೂರು ಸಾವಿರ ಔಷಧ, ಮೊದ್ಲು ಮೊದಲು ಹೇಳಿದೆ ಒಂದು ಹದಿನೈದು ಸಾವಿರ ಆಗೈತೆ ನೋಡಿ ಲಾಸ್ಟ್. ಅಂದ್ರೆ ಗಳೆ ಗಾಶ ಅಂದ್ರೆ ಇಪ್ಪತ್ತು ಸಾವಿರ ಆಗೈತೆ ನೋಡಿ ಲಾಸ್ಟ್.
ಆಳೈತಿ, ಆಳಿಂದ ಐತಿ.
ಹಾಂ, ಆಳಿಂದೆಲ್ಲ ಹಿಡಿದ್ರೆ ಇಪ್ಪತ್ತು ಸಾವಿರ ಕಂಟಿನ್ಯೂ ಹೆಚ್ಚು ಕಡಿಮೆ ನಾವು ಮನೆಯಾರ ಮಾಡೋದು.
ಹಾಂ.
ಜಾಸ್ತಿ ಬಂದಾಗ ಆಟ ಆಳು ಹಚ್ಚಿರ್ತೀವಿ. ಆಳಿಂದನೂ <coughs> ದೊಡ್ಡ ಖರ್ಚಿಲ್ಲ ನಮ್ಮ ಆಳನ್ನು.
ಯಾಕಂದ್ರೆ ಸಣ್ಣ ಆಸ್ತಿ ಇರ್ತಾರೆ ಅಂಥವ್ರಿಗೆ.
ಇದು ಮಾಡಿಬಿಟ್ಟ ಅವ್ರ ರಾಜ ಅವ ಅವ ನೌಕರಿ ಬಿಟ್ಟು ಇದನ್ನ ಮಾಡ್ಬೇಕು ಅನಿಸ್ತದ. ಅದು ಅದು ಏನೈತಲ್ಲ, ಯಾರೋ ಒಂದು ಅನುಭವ ಮಾತು ಹೇಳಿದರೆ ಕೇಳೋಕೆ ಅಲರ್ಜಿ ಆಗಿಬಿಡ್ತದೆ ರೈತರಿಗೆ.
ಹೌದು.
ಯಾಕಂದ್ರೆ ದರಿದ್ರತನ ಮುಚ್ಚಿ ಮುಳುಗಿಬಿಟ್ಟತೆ. ಈ ಹೊಲಕ್ಕೆ ಹೋಗ್ಬೇಕಂದ್ರೆ ತಮ್ಮ ಹೊಲಕ್ಕೆ ಹೋಗ್ಬೇಕಂದ್ರೆ ತಮಗೆ ಬೇಸರ ಆಗ್ತಾವೆ ರೀ. ಏ ನಮ್ಮ ಹೊಲ ಹೆಂಗಿತ್ತು, ಚಲೋ ಐತಿಲ್ಲ, ನಮ್ಮ ಚಮ್ಮಣ್ಣ ಅಂತಾರೆ ಕೇಳ್ತಾರೆ, ಏ ಚೊ ಚಲೋ ಬೆಳತಿಲ್ಲ, ತಿಂಡಿ ಬೇಸಿ ಐತಿಲ್ಲ ಅಂತ ಕೇಳ್ತಾರೆ.
ಹ್ಞೂ ಅವ್ರಿಗೆ
ಅಂಥವ್ರಿಗೆ ಭೂಮಿ ದೇವ್ರು ಕೊಟ್ರೆ ನಾ ಏನು ಮಾಡೋಕು?
ಭೂಮಿ ಜಗ್ಗ ಐತಿ, ದುಡಿಯೋಕೆ ಮನಸ್ಸು.
ದುಡಿಯೋ ಮನಸ್ಸು, ದುಡಿಬೇಕು ಅಲ್ಪ.
ಭೂಮಿ ಇರಲ್ಲ, ಎಷ್ಟೋ ಜನ ಲೀಸ್ಗೆ ಹಾಕ್ಕೊಂಡ್ ಬಂದು ದುಡಿತಾರೆ.
ಇದೊಂದು ಇದು ಒಂದು ಪ್ರಯೋಗಾಲಯ.
ಈಗ ಆಂಧ್ರದವರೆಲ್ಲ ಬಂತಾರೆ.
ಭೂಮಿ ಅಂದ್ರೇನು, ಒಂದು ಪ್ರಯೋಗ ಮಾಡೋಂಥದ್ದು ಒಂದು ಕೆ ಎಮ್ ಸಿ ಇದ್ದಂತ ಇದು, ಕೆ ಎಮ್ ಸಿ ಇದ್ದಂತಾಗ ಹಣ್ಣು ಬೆಳಿತೈತೆ, ಕಾಯಿ ಬೆಳಿತೈತೆ, ಹಾಂ ಕರ್ಪೂರ ಬೆಳಿತೈತೆ, ಸಿಹಿ ಬೆಳಿತೈತೆ, ಹುಳಿ ಬೆಳಿತೈತೆ, ಎಲ್ಲ ಫಲವತ್ತಾದ ಬೇ ನೂರೆಂಟು ಸಾವಿರಾರು ಜಾತಿ ಹಣ್ಣು ಬೆಳಿತೈತೆ.
ದೇವಾಲಯ
ಇದೇ ಭೂಮಿಯಾಗಲ್ಲ, ಇದೇ ಮಣ್ಣಾಗ ಹೋದಲ್ಲ ಮಾಡೋಕೆ ಚ ಸರಿ. ತಲೆ ಮೇಲೆ ಒಂದು ಚೆನ್ನಾಗಿ ತೆಂಗಿನ ಕಾಯಿ ಬಿಡುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ.
ಗೊತ್ತ.
ತೆಂಗಿನ ಎಲ್ಲಿ ಹಚ್ತಾರ?
ಬದನೆ ಹಚ್ಬೋದು, ಇಡೀ ಹೊಲಕ್ಕೆ ಹಚ್ಬೋದು.
ಬದು ಕೆಬರಿ ಹಚ್ತಾರೆ ನ್ಯಾಯಕ್ಕೆ, ನ್ಯಾಯಕ್ಕೆ ಅಂತಂದ್ರೆ ಹಚ್ತಾರೆ ತೆಂಗ.
ನ್ಯಾಯಕ್ಕೆ. ಹ್ಞೂ
ಬದು ಬಿಟ್ಟು ಐದು ಫುಟ್ ಒಳಗೆ ಹಚ್ತಾರೆ. ಸುತ್ತು ನೀರು ಹೋಗಿರ್ಬೇಕು, ಕಳೆ ಕಸಿ ತೆಗಿಯಕ್ಕೆ ಅನುಕೂಲ ಆಗಬೇಕು ಅಂತ ಅಜ್ಞಾನಿ ಗಿಡಗಳು. ನಾವು ತಿಳಿಲಾರ್ದಾಗ ಹಚ್ಚಿದ್ವಿ ಅವಾಗ.
ಬದಿಗೆ ಹೆಚ್ಕೊಂಬಿಡೋದು.
ಈ ಈ ಸಲ ಏನಾಯ್ತಲ್ಲ, ಒಂದು ಎಕರೆ ಫುಲ್ ಪ್ಲಾಂಟೇಶನ್ ಮಾಡಿಬಿಟ್ಟು ಬದುಬಿಟ್ಟು ಸರೌಂಡಿಂಗ್ ಒಟ್ಟು ಒಂದು ಎರಡು ಸಾವಿರ ಅಗಿ, ಎರಡು ನೂರು ಅಗಿ, ಎರಡು ನೂರು ಅಗಿ ಈ ಮಳೆಗಾಲ ಸೀಸನ್ಗೆ ಅಗಿ ಮಾಡೋಕೆ ಹೇಳಿನಿ ಅಲ್ಲಿ ಹಂಗ್ಯಾಗ. ದೊಡ್ಡ ಸೈಜ್ ಬರ್ತಾವೆ ಕಾಯವು. ಒಂದು ಎರಡು ನೂರು ಅಗಿ ಹಚ್ಬೇಕಂತ ರೌಂಡ್ ಹಚ್ಚಿ ಒಂದು ಎಕರೆ ಇಡೀ ಹೊಲ ಹಚ್ಚಿ ಬಿಡ್ಬೇಕು. ಒಂದು ಬೇರೆ ಬೇರೆ ಈಗ ಆರ್ಥಿಕ ಮಟ್ಟದಾಗ ಹಿಂದೆ ಆಗಿನಿ, ಇಲ್ಲಿ ಇನ್ನಿಟ್ಟು ಅಭಿವೃದ್ಧಿ ಮಾಡ್ತಿದ್ದೆ. ಚಿಕ್ಕು ಹಚ್ಬೇಕು, ಚಿಕ್ಕು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೆ ಜಿ ಚಿಕ್ಕು. ಒಂದೊಂದು ಬಂಡಿ ಬಿಡ್ತಾವೆ ಚಿಕ್ಕು ಬಂಡಿ. ಯಾಕಪ್ಪ ಒಂದು ಗಿಡ ಹಚ್ಚಿ ಯಾಕೆ ರಕ್ಷಣೆ ಮಾಡಬಾರ್ದು?
ಮನೆಗೆ ತಿನ್ನಕ್ಕೆ ಇಟ್ಕೋಬೋದು.
ತಮ್ಮ ಮನೆಗೆರೆ ಒಂದು ಗಿಡ ಇಲ್ಲ, ನಾವು ಈಗ ಮಾಡಿಲ್ಲ. ಮತ್ತು ನನ್ನ ಹಿಡ್ದು ಹೇಳ್ತ ನಾನು, ಯಾಕಂದ್ರೆ ನನಗೆ ಸ್ವಲ್ಪ ತೊಂದರೆ ಆಗಿತ್ತು ಆರ್ಥಿಕ ಮಾಡಿದಾಗ. ಇನ್ನು ನೆಕ್ಸ್ಟ್ ಇಯರ್ಲಿಂದನ ಒಂದು ಎಕರೆ ಬಾಳೆ ಮಾಡ್ತೀನಿ, ಏನಪ್ಪ ಒಂದು ಎಕರೆ ಲಿಂಬೆ ಮಾಡ್ಬೇಕು, ಒಂದು ಎಕರೆ ತೆಂಗು ಮಾಡ್ಬೇಕು ಅನ್ನೋದು ಇಟ್ಕೊಂಡಿನಿ ಆಸೆ. ಡ್ರಿಪ್ ಮಾಡಿಬಿಟ್ಟು ಹಿಂಗೆಲ್ಲ ಮಾಡ್ಬೇಕು. ಇದು ನೋಡು ಬದನೆ ನೋಡು, ಧ್ರುವ ಕಂಪ್ನಿ ರಾಶಿ.